Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ಪೂಜೆ ಮಾಡಬೇಕಾಗಿತ್ತು. ಇವತ್ತು ಲಾಸ್ಟು ದೀಪ ಹಚ್ಚೋದು ಕೂಡ, ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಮಳೆ ಬರೋ ಥರ ಇದೆ. ಮಳೆ ಅಕಸ್ಮಾತ್ ಬರಲಿಲ್ಲ ಅಂದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಹೋದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತೇನು ಕೂಡ ಕ್ಲೀನ್ ಮಾಡಿರಲಿಲ್ಲ. ಹಾಗೆ ಬಟ್ಟೆನೂ ಕೂಡ ಸ್ಟಿಚ್ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಸ್ವಲ್ಪ ಬಟ್ಟೆನೂ ಕೂಡ ಬರ್ತಿದ್ದಾವೆ. ಹಾಗಾಗಿ ಅದನ್ನು ಕೂಡ ಜೊತೆಯಲ್ಲಿ ಮ್ಯಾನೇಜ್ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಮನೆಯೂ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಮಳೆ ಬೇರೆ ಬರೋ ಥರ ಇದೆ. ಹಾಗಾಗಿ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಕೊಂಡಿದ್ದೀನಿ. ಈಗ ಕಸ ಎಲ್ಲ ಗುಡಿಸ್ಕೊಂಡು ಈಗ ಮನೆ ಒರೆಸೋಣ ಅಂದ್ಬಿಟ್ಟು ಈಗ ಮನೆ ಒರೆಸ್ತಾ ಇದ್ದೀನಿ. ಹಾಗೆ ನೀರಲ್ಲೇ ಕೂಡ ಹಸಿದ್ದೀನಿ. ನೀರು ಕಾಯೋಷ್ಟೊತ್ತಿಗೆ ಮನೆ ಕೂಡ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಮನೆ ಕೂಡ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಹಿಂದೆ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡ್ರೆ ಸರಿ ಹೋಗುತ್ತೆ. ಅವ್ರು ಎಲ್ಲ ಆ ಮನೆ ಹತ್ರ ಹೋಗಿದ್ದಾರೆ ಎಲ್ಲರೂ ಕೂಡ. ಹಾಗಾಗಿ ಅವ್ರು ಬರೋ ಅಷ್ಟೊತ್ತಿಗೆ ನಾನು ಕೂಡ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಒರೆಸ್ಕೊತಾ ಇದ್ದೀನಿ ಮನೆಯೂ ಕೂಡ. ನೋಡ್ಬೋದು, ಇನ್ನೂ ಸ್ವಲ್ಪ ಕಂಟಿನ್ಯೂ ಮಾಡಬೇಕು. ಬ್ಲೌಸ್ನ ಅರ್ಧ ಸ್ಟಿಚ್ ಮಾಡಿದ್ದೀನಿ, ಟೈಮ್ ಆಯಿತು ಅಂದ್ಬಿಟ್ಟು ಹಾಗೆ ಎತ್ತಿಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಒರೆಸ್ತಾ ಇದ್ದೀನಿ. ನೋಡ್ಬೋದು, ಬ್ಲೌಸ್ ಅಲ್ಲೇ ಇಟ್ಟಿದ್ದೀನಿ ನಾನು. ಹಾಗೆ ರೂಮು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಅಡುಗೆ ಮನೆಯೂ ಕೂಡ ಮೇಲೆಲ್ಲ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡಿದ್ದೀನಿ ಅದನ್ನು ಕೂಡ. ಈಗ ಕೆಳಗಡೆ ಮಾತ್ರ ಒರೆಸ್ಕೊತಾ ಇದ್ದೀನಿ. ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ಆಚೆಗೆ ಹಾಕಿದ್ದೀನಿ. ಹಾಗಾಗಿ ಮೇಲ್ಗಡೆ ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ. ಹಾಗೆ ಮನೆಯೆಲ್ಲ ಕೂಡ ಒರೆಸ್ಕೊಂಡು ಬಾಗಿಲು ನೀರು ಹಾಕೋಣ ಅಂದ್ಬಿಟ್ಟು ಬಾಗಿಲು ಕೂಡ ತೊಳೆದೆ. ಬಟ್ ರಂಗೋಲಿ ಬಿಟ್ಟಿರಲಿಲ್ಲ, ಆಮೇಲೆ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಮಳೆನೇ ಕೂಡ ಬಂದುಬಿಡ್ತು. ಹಾಗಾಗಿ ಈಚೆ ಎಲ್ಲ ಒರೆಸ್ಕೊತಾ ಇದ್ದೀನಿ.
ಹಾಗೆ ಮುಂದೆ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡು, ಅಡುಗೆ ಮನೆಯೆಲ್ಲ ಒರೆಸ್ಕೊಂಡ್ಮೇಲೆ ಈಗ ಹಿಂದೆಗಡೆ ರೂಮು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೂ ಕೂಡ ಒರೆಸ್ಕೊತಾ ಇದ್ದೀನಿ. ಡ್ರೆಸ್ಸಿಂಗ್ ಟೇಬಲಲ್ಲೂ ಕೂಡ ಎಲ್ಲ ಸ್ವಲ್ಪ ಧೂಳೆಲ್ಲ ಆಗಿತ್ತು, ಹಾಗಾಗಿ ಅಲ್ಲೂ ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಲ್ಲೂ ಕೂಡ ಎಲ್ಲ ಎತ್ತಿಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಒರೆಸ್ಕೊಂಡು ಗ್ಲಾಸ್ನೆಲ್ಲ ಈಗ ರೂಮು ಕೂಡ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಮನೆ ಒರೆಸ್ಬೇಕಾದಾಗೆಲ್ಲ ಒರೆಸ್ಕೊತಾನೆ ಇರ್ತೀನಿ, ಆದರೂ ಧೂಳು ಕೂಡ ಜಾಸ್ತಿನೇ ಇರುತ್ತೆ. ಹಾಗಾಗಿ ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಕೆಳಗಡೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ಹಾಗೆ ರೂಮೆಲ್ಲ ಒರೆಸ್ಕೊಂಡ್ಮೇಲೆ ಮತ್ತು ಹಿಂದೆ ಕೂಡ ಸ್ವಲ್ಪ ಜಾಗ ಇದೆ, ಅಲ್ಲೂ ಕೂಡ ಪ್ಯಾಸೇಜಲ್ಲಿ ಹಿಂದೆಗಡೆ ಮನೆಯೂ ಅಲ್ಲೂ ಕೂಡ ಒರೆಸ್ಕೊತಾ ಇದ್ದೀನಿ ನಾನು. ಹಾಗೆ ಅದನ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಹಾಗೆ ಪಾತ್ರೆ ಎಲ್ಲ ಆಚೆಗೆ ಹಾಕ್ಕೊಂಡಿದ್ದೆ, ಅದನ್ನೆಲ್ಲ ಬೆಳಗ್ಬಿಡೋಣ. ಹಾಗೆ ತೊಳ್ಕೊಂಡು ಹಾಗೆ ಸ್ವಲ್ಪ ಬಟ್ಟೆನೂ ಇತ್ತು ಅಮ್ಮಂದು, ಸೀರೆ ಎಲ್ಲ ಹಾಗೆ ಇತ್ತು, ಅದನ್ನು ಒಗ್ದಾಕೋಣ. ಹಾಗೆ ದೇವ್ರ ಸಾಮಾನು ಕೂಡ ಬೆಳಗಬೇಕಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಎಲ್ಲ ಪಾತ್ರೆ ಎಲ್ಲ ಬೆಳಗ್ಬಿಟ್ಟು ಎತ್ತಿಟ್ಬಿಟ್ಟು ಈಗ ಮತ್ತೆ ಫ್ರೆಶ್ ಸ್ನಾನ ಮಾಡಿಕೊಂಡು ಈಗ ಸಂಜೆನೇ ಆಗಿತ್ತು. ನಾನು ಸ್ನಾನ ಮಾಡಿಕೊಂಡು ಬರೋಷ್ಟೊತ್ತಿಗೆ ಹಾಗೆ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಹಾಗೆ ಈಗೆಲ್ಲ ಮಳೆ ಬರೋ ಥರನೂ ಆಗಿತ್ತು ತುಂಬಾ. ಈಗ ಮೊದಲ ಬೇಗನೆ ಕತ್ತಲಾಗೋಗುತ್ತೆ, ಮಳೆನೂ ಕೂಡ ಸ್ಟಾರ್ಟ್ ಆಯಿತು. ಈಗ ನೋಡಿ ಮಳೆನೂ ಕೂಡ ಬರ್ತಾಯಿದೆ. ನಾನು ರಂಗೋಲಿ ಏನು ಬಿಡೋಕ್ಕೋಗಲಿಲ್ಲ. ಹಾಗೆ ಮಳೆ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ನಾನು ಮನೇಲೂ ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಮಳೆನೂ ಕೂಡ ನೋಡ್ಬೋದು ತುಂಬಾ ಜೋರಾಗಿ ಬರ್ತಾಯಿತ್ತು. ನಾವು ಕೂಡ ಹೋಗೋದು ಕ್ಯಾನ್ಸಲ್ ಮಾಡ್ದೋ. ಹಾಗೆ ಇವತ್ತು ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಸಂಘ ಬೇರೆ ಇರೋದ್ರಿಂದ ಶ್ರೀಶಕ್ತಿ ಸಂಘ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮನೇಲೇ ಮಾಡೋದ್ರಿಂದ ಅವರು ಕೂಡ ಬರ್ತಾರೆ, ಈಗ ನಾವು ಕೂಡ ಹೋದರೆ ಸರಿ ಹೋಗಲ್ಲ. ಮತ್ತು ಲೋನು ಬೇರೆ ಅಪ್ಲಿಕೇಶನ್ ಹಾಕಬೇಕಾಗಿತ್ತು. ಹಾಗಾಗಿ ಪ್ರತಿಯೊಬ್ಬರೂ ಬರ್ತಾರೆ. ಹಾಗಾಗಿ ನಾನು ಕೂಡ ಕ್ಯಾನ್ಸಲ್ ಮಾಡಿದೆ. ಹೇಗಿದ್ರು ಮಳೆ ಬರ್ತಿದೆಯಲ್ಲ, ಇನ್ನೊಂದು ದಿನ ಯಾವಾಗಾದರೂ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಈಗ ಕ್ಯಾನ್ಸಲ್ ಮಾಡಿ ಮನೆಯಲ್ಲೇ ಕೂಡ ಪೂಜೆ ಮಾಡ್ತಾಯಿದ್ದೀನಿ ನಾನು. ಇವತ್ತು ಲಾಸ್ಟ್ ಕೂಡ ದೀಪ ಹಚ್ಚೋಣ ಮನೆ ಹತ್ರ ಅಂದ್ಬಿಟ್ಟು, ಪ್ರತಿದಿನವೂ ದೀಪ ಹಚ್ತಿದ್ವಲ್ಲ, ಇವತ್ತು ಲಾಸ್ಟು ಅಮಾವಾಸ್ಯೆ ದಿನ ಅಂದ್ಬಿಟ್ಟು ಈಗ ಮನೇಲೂ ಕೂಡ ದೀಪ ಹಚ್ತಾಯಿದ್ದೀನಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ಲರಿಗೂ ಪ್ರತಿಯೊಬ್ಬರಿಗೂ thanks. ಹಾಗೆ ಈಗ ಪೂಜೆನೂ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗಿಸಿ ಈಚೆನೂ ಕೂಡ ದೀಪ ಹಚ್ತಾಯಿದ್ದೀನಿ. ಈಗ ನೋಡ್ಬೋದು ಆಗಲೇ ಕತ್ತಲೆನೂ ಕೂಡ ಆಗ್ತಿದೆ. ಅಂದರೆ ಈಗ ಸ್ವಲ್ಪ ಬೇಗನೆ ಕತ್ತಲೆ ಆಗುತ್ತೆ, ಟೈಮೇ ಆಗಿರಲ್ಲ, ಮತ್ತು ಹಾಗೆ ಕತ್ತಲೆನೂ ಕೂಡ ಆಗೋಗಿರುತ್ತೆ.
ನಾನು ಕರೆಕ್ಟಾಗಿ ದೀಪ ಹಚ್ಚೋಷ್ಟೊತ್ತಿಗೆ 6:30 ಆಗಿತ್ತು. ಅಷ್ಟೊತ್ತು ಫುಲ್ ಕತ್ತಲೆನೇ ಆಗೋಗಿತ್ತು. ನಾನು ಕೂಡ ಈಗ ಎಲ್ಲ ದೀಪ ಎಲ್ಲ ಹಚ್ಚಿ ಸ್ವಲ್ಪ ಹೊತ್ತು ಎಲ್ಲ ಅವ್ರಿಗೆಲ್ಲ, ಅಷ್ಟೊತ್ತಿಗೆ ಅವರು ಕೂಡ ಬಂದರು, ಎಲ್ಲ ಕಾಫಿ ಮಾಡಿಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದಷ್ಟೊತ್ತಿಗೆ ಎಲ್ಲ ಸಂಘದ್ದು ಕೂಡ ಬುಕ್ಗಳನ್ನ ಬರೆಯೋಣ ಅಂದ್ಬಿಟ್ಟು ತೆಗ್ದಿಡ್ತಾಯಿದ್ದೆ. ಹಾಗೆ ನನ್ನ ಫ್ರೆಂಡು ಕೂಡ ಮಾತಾಡ್ಕೊಂಡಿದ್ದು, ಅವರು ಕೂಡ ಹೋಗೋಣ ಅಂತ, ಅವ್ರ ಮನೆ ದೇವರಲ್ವ, ಹಾಗಾಗಿ ನಮಗೂ ಹೇಳಿದರು. ಬಟ್ ಕ್ಯಾನ್ಸಲ್ ಆಯಿತು. ಅಷ್ಟೊತ್ತಿಗೆ ಸಂಘದವರು ಕೂಡ ಬಂದರು. ಅವರು ಕೂತ್ಕೊಂಡು ಎಲ್ಲ ಮಾತಾಡ್ತಾಯಿದ್ರು, ಯಾರ್ಯಾರಿಗೆ ಲೋನ್ ಬೇಕು, ಅಕಸ್ಮಾತ್ ಬೇಡ ಅಂತ ಎಲ್ಲ. ಹಾಗೆ ನಾನು ಅಮೌಂಟ್ ಕಲೆಕ್ಟ್ ಮಾಡ್ಕೊತಾ ಇದ್ದೆ. ಹಾಗೆ ಇನ್ನೊಬ್ಬ ಆಂಟಿ ಅಂತ ಇದ್ದರು, ಅವರು ಕೂಡ ಎಲ್ಲ ಎಂಟ್ರಿ ಮಾಡ್ತಾಯಿದ್ರು. ಹಾಗೆ ಅಪ್ಲಿಕೇಶನ್ ಫಾರ್ಮ್ ಎಲ್ಲ ಫಿಲಪ್ ಮಾಡಿ ಅವ್ರಿಗೆ ಸಂಘದ ಹತ್ರಕ್ಕೆ ಬ್ಯಾಂಕಿಗೂ ಕೂಡ ತೊಗೊಂಡೋಗಿ ಕೊಡಬೇಕಾಗಿತ್ತು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋನ ನೆಕ್ಸ್ಟ್ ಡೇಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇಗೆ ಊರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡು, ಅಪ್ಪಂಗೆ ಸ್ವಲ್ಪ ಹುಷಾರಿಲ್ಲ, ಹಾಗೆ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದೆ. ನಾನು ಕೂಡ ಎಲ್ಲ ಕೆಲಸ ಮುಗಿಸಿ, ಮಳೆನೂ ಕೂಡ ಬರ್ತಾಯಿತ್ತು, ಬಟ್ ಸ್ವಲ್ಪ ಸ್ವಲ್ಪ ನಿಂತಿದ್ದು ನಿಂತಿದ್ದು ಬರ್ತಾಯಿತ್ತು. ಹಾಗೆ ಕಡಿಮೆ ಆದಾಗ ಕೂಡ ನಾವು ಹೊರಟು. ಸ್ವಲ್ಪ ಅಪ್ಪ ಹುಷಾರಿಲ್ಲ, ಬಾ ನೋಡಬೇಕಂತ ಹಿಂಸೆ ಮಾಡ್ತಾಯಿದ್ರು. ಹಾಗಾಗಿ ನಾವು ಕೂಡ ಹೋಗಿ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋದೋ. ಸ್ವಲ್ಪ ದೂರ ಮಳೆ ಬರ್ತಾಯಿತ್ತು, ಸ್ವಲ್ಪ ದೂರ ನಿಂತೋಗ್ತಾಯಿತ್ತು. ಹಾಗೆ ಅಲ್ಲಿ ಹೋಗಿ ಮತ್ತೆ ನಮ್ಮ ಮನೆಯವರು ಎಲ್ಲ ಬಟ್ಟೆ ಎಲ್ಲ ಚೇಂಜ್ ಮಾಡಿದ್ರು, ಫುಲ್ ನೆಂದೋಗಿದ್ರು. ನಾನು, ನನ್ನ ತಂಗಿ, ನನ್ನ ತಮ್ಮ ಎಲ್ಲ ಕೂತ್ಕೊಂಡು ಎಲ್ಲ ಮಾತಾಡ್ತಿದ್ವಿ. ಹಾಗೆ ನನ್ನ ತಮ್ಮ ವೀಡಿಯೋ ಕೂಡ ಹಾಕ್ಕೊಂಡು ಅವನು ನೋಡ್ತಾ ಇದ್ದ. ಹಾಗೆ ನಾವು ಕೂಡ ನೋಡ್ದೋ, ಅಂದರೆ ನಮ್ಮ ಮದುವೆ ಕ್ಯಾಸೆಟ್ನ ನೋಡ್ತಾ ಇದ್ದ. ಹಾಗಾಗಿ ನಾನು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇರಲಿ, ನಿಮ್ಗೆ ಜೊತೆನೂ ಶೇರ್ ಮಾಡೋಣ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಅಮ್ಮ ಕಾಫಿ ಎಲ್ಲ ಮಾಡಿಕೊಟ್ಟಿದ್ರು, ಕಾಫಿ ಟೀ ಮಾಡಿಕೊಟ್ಟಿದ್ರು. ಆಗ ಅದನ್ನೆಲ್ಲ ಕುಡ್ಕೊಂಡು ಹಾಗೆ ವೀಡಿಯೋ ಕೂಡ ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಮೆಮೊರೀಸ್ ಎಲ್ಲ ಮತ್ತೆ ನೆನಪಾಗ್ತಾಯಿತ್ತು. ಹಾಗೆ ನನ್ನ ಮನೇಲಿ ನನ್ನ ತಮ್ಮ, ನನ್ನ ತಂಗಿ ಜೊತೆನೂ ಅವರು ಕೂಡ ಮನೇಲೇ ಇದ್ದರು. ಹಾಗೆ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು, ಹಾಗೆ ಅಮ್ಮನೂ ಕೂಡ ಅಡುಗೆ ರೆಡಿ ಮಾಡಿದರು ಅನ್ನ ಸಾಂಬಾರನ್ನ. ಹಾಗಾಗಿ ನಾವು ಕೂಡ ನೋಡಿಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ಊಟನೂ ಕೂಡ ಹಾಕೊಂಬಂದಿದ್ರು. ತುಂಬಾ ನೆನಪುಗಳೆಲ್ಲ ಮತ್ತೆ ಬಂದಂಗೆ ಆಯ್ತಾಯಿತು. ಇಷ್ಟು ಬೇಗ ಇಷ್ಟು ವರ್ಷ ಆಯಿತು ಅಂತಲೇ ಅನಿಸಲಿಲ್ಲ. ಹಾಗೆ ಆ ಊಟನೂ ಕೂಡ ಹಾಕೊಬಂದು ಕೊಟ್ಟಿದ್ದರು. ಹಾಗೆ ನಾವು ಕೂಡ ಊಟ ಎಲ್ಲ ಮಾಡಿಕೊಂಡು ಮತ್ತೆ ಹೊರಡೋಣ ಅಂದ್ಬಿಟ್ಟು ಅಂದ್ಕೊತಿದ್ದೋ. ಮತ್ತು ಹಾಲು ಕರಿಯೋಷ್ಟೊತ್ತಿಗೆ ವಾಪಸ್ ಹೋಗಬೇಕು ಅಂತ ಅಂತಿದ್ರು ನಮ್ಮ ಮನೆಯವರು. ಹಾಗಾಗಿ ಅವರು ಕೂಡ ಊಟ ಮಾಡ್ತಾಯಿದ್ರು, ನಾವು ಕೂಡ ಊಟ ಮಾಡಿಕೊಂಡು ಹಾಗೆ ಇನ್ನೂ ಸ್ವಲ್ಪ ವೀಡಿಯೋಸ್ನ ನೋಡಿಕೊಂಡು, ಹಾಗೆ ತುಂಬ ಇದು ಕೂಡ ನನ್ನ ಮದುವೆದೇ. ಹಾಗಾಗಿ ಬಳೆ ಶಾಸ್ತ್ರದ್ದು ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಹೋಗೋಣ ಈ ಕ್ಯಾಸೆಟ ಅಂದ್ಕೊಂಡು ಸ್ವಲ್ಪ ಎಲ್ಲ ನೋಡ್ತಾಯಿದ್ದೆ. ಇವನು ನನ್ನ ಮೈದ ಚಿಕ್ಕವನು, ಈಗ ತುಂಬ ದೊಡ್ಡವನಾಗ್ಬಿಟ್ಟಿದ್ದಾನೆ.
ಲಾಸ್ಟ್ನವನು ಅವಾಗ ಚಿಕ್ಕ ಹುಡುಗ ಪಾಪು ಥರ ಇದ್ದ. ಈಗ ಅಪ್ಪನ ಜೊತೆನೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಈಗ ಊರಿಗೆ ಹೊರಟಿದ್ದೀವಿ ನಾವು. ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮುಂದೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching.